ಆಕ್ರೋಶ ಭರಿತರಾಗಿ ಸಿಟ್ಟಿನಿಂದ ನಾವು ಏನೇ ಮಾಡಕ್ ಹೋದ್ರು ಕೂಡ ಇದು ಸಾರ್ವಜನಿಕ ಶಕ್ತಿ, ಇದು ಒಬ್ಬರದಲ್ಲ. ತಾವಿಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸ ನನಗೆ ಗೊತ್ತಾಗತ್ತೆ. ಬಹುತೇಕ ಎಷ್ಟು ದುಡ್ಡು ಕೊಟ್ಟರು, ಎಷ್ಟು ಕೋಟಿ ಕೊಟ್ಟರು ಕೂಡ ಅದು ಸಿಗಕ್ ಸಾಧ್ಯನೇ ಇಲ್ಲ. ನಾನು ರಾಜ್ಯ ಮಟ್ಟದ ಅನೇಕ ನಾಯಕರ ಚರ್ಚೆ ಮಾಡೋ ಹೊತ್ನಾಗ ಹೇಳಿದವರು, ಇಲ್ಲ ನೀವು ಚುನಾವಣೆಗೆ ಬಹಳ ಖರ್ಚು ಮಾಡಿದ್ರೆ 40-48 ಸಾವಿರ ಓಟ್ ತಗೊಂಡ್ರಿ, ಎಷ್ಟೊಂದು 50 ಕೋಟಿ ಖರ್ಚು ಮಾಡಿದ್ರೆ ಅನ್ನೋದು. 50 ಕೋಟಿ ಅಲ್ಲ, 5 ಕೋಟಿ ಇದ್ದಿದ್ರು ನಾ ಮತ್ತೆ ಹಳ್ಳಿ ಮೇಲೆ ಹಾಕಿದ್ದೆ. ಎಲ್ಲಾ ಖರ್ಚು ಮಾಡಿರೋದು ಜನ ಮಾಡಿರೋ ಖರ್ಚು. ಜನತೆ ಪಟ್ಟಿ ಹಾಕಿ ಜನತೆ ಖರ್ಚು ಮಾಡಿ ಇವತ್ತು ಆರಿಸ್ತಿರ್ತಕ್ಕಂಥದ್ದು. ಹೀಗಾಗಿ ನಾನು ಇಷ್ಟು ಓಟ್ ತಗೊಂಡೆ ಅಂತ ಹೇಳಿದಾಗ, ಮರಾಯ ನಾನು 50 ಕೋಟಿ ಖರ್ಚು ಮಾಡಿದೆ, 12,000 ಬಿದ್ದು 10,000 ಬಿದ್ದು ಅಂತ ಹೇಳಿದ್ರು ಅವರೆಲ್ಲ ಬೆಂಗಳೂರು ಕಡೆ ನಿಮ್ಮ ಜನ. ಆದ್ರೆ ಹೇಳಿದೆ, ನೋಡ್ರಿ, ನಮ್ಮ ಕಡೆಗಿರ್ತಕ್ಕಂಥ ಜನ ಸ್ವಾಭಿಮಾನ ಜನ, ಅವ್ರಿಗೇನು ದುಡ್ಡು ಆಸೆ ಪಡೋರಲ್ಲ, ಎಂದೂ ಮಾಡ್ಕೊಳ್ಳೋರಲ್ಲ. ಹೀಗಾಗಿ ಈ ರೀತಿ ಮಾಡಿರೋದಕ್ಕೆ ರಾಜ್ಯದಲ್ಲೇ ಕೂಡ ಬಹಳಷ್ಟು ಚರ್ಚೆ ಆಗಿರ್ತಕ್ಕಂಥ ವಿಚಾರ. ಹೀಗಾಗಿ ತಾವೆಲ್ಲರೂ ಕೂಡ ಬಹಳ ವೇಳೆ ಆಗಿದೆ, ಈಗಾಗಲೇ ಅಧಿಕಾರಿಗಳು ಬೇಗ ಮುಗಿಸ್ರಿ ಮುಗಿಸ್ರಿ ಅಂತಕ್ಕಂಥ ಒತ್ತಡವನ್ನು ಹಾಕಿದ್ದಾರೆ. ಪದೇ ಪದೇ ತಮಗೆ ನಾನು ಕೈ ಮುಗಿದು ತಮ್ಮ ಕಾಲಿಗೆ ಬಿದ್ದು ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾಳಿಂದಲೇ ತಾವೆಲ್ಲರೂ ಕೂಡ ಕಾಂಗ್ರೆಸ್ಸಿಗರಾಗಿ, ಈ ಕಾಂಗ್ರೆಸ್ಸಿನ ಅವರು ನಾವು ಪಕ್ಷೇತರರು ಅವರು ಇವರು ಅನ್ನದೆ ಕಾಂಗ್ರೆಸ್ಸಿಗರು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಮ್ಮ ಮನೆ GS Patil ಏನ್ ಬರ್ತಾ ಇದ್ದಾರೆ, ತಾವು ಕೂಡ ಯಾರ್ಯಾರು ಬರಕ್ ಸಾಧ್ಯತೆ ಐತೆ ಬರಬೇಕು ಅಂತ ಹೇಳಿ. ಇಲ್ಲ ಇಲ್ಲ ಏ ಜಗದೀಶ, ಜಗದೀಶ್ ತಡಿ. ಇಲ್ಲ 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 ಜಗದೀಶ್ ತಡಿ, ತಡಿ, ಏ ತಡಿ ಜಗದೀಶ ತಡಿ ಸುಮ್ಮನೆ. ಹೀಗಾಗಿ ನಿಮ್ಮ ವಿಚಾರಗಳಿಗೆ, ನಿಮ್ಮ ಅನಿಸಿಕೆಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ನಿಮ್ಮ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗೋದಿಲ್ಲ. ನಮ್ಮ ಮೇಲೆ ಇರ್ತಕ್ಕಂಥ ಪ್ರೀತಿ, ವಿಶ್ವಾಸ, ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಭರವಸೆಯಕ್ಕೆ ನಾನು ಕೋಟಿ ಕೋಟಿ ನಮನಗಳನ್ನು ಮಾಡಿದ್ರು ಕೂಡ ಕಡಿಮೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೀನಿ. ದಯವಿಟ್ಟು ನಾವು ಒಂದು ಸರಿ ನಿರ್ಧಾರ ಮಾಡಿದ ಮೇಲೆ ಪಕ್ಷವನ್ನು ಸೇರ್ಬೇಕು, ಪಕ್ಷದಲ್ಲಿ ಹೋಗ್ಬೇಕು ಅಂತ ಅಂದ ಮೇಲೆ ಹಿರಿಯರಿಗೆ ಗೌರವ ಕೊಟ್ಟು ಜಿಲ್ಲಾಧ್ಯಕ್ಷರಾದ್ರು ಕೂಡ ಅವರು ನಮಗ ರಾಜ್ಯಾಧ್ಯಕ್ಷರು ರಾಜ್ಯಕ್ಕಿಂತ ಕೂಡ ಜಿಲ್ಲೆಯಲ್ಲಿರ್ತಕ್ಕಂಥವ್ರು ಬಹಳ ಮುಖ್ಯ. ದೌಡ್ ಕೈ ಸಿಗ್ತಕ್ಕಂಥವ್ರು, ತಾಸುಗಟ್ಟಲೆ ಕುಂತು ಮಾತನಾಡ್ತಕ್ಕಂಥವ್ರು. ಆಯ್ತಪ್ಪ, ಈಗೆಲ್ಲ ಲೋಪದೋಷ ಆದದ್ದು ಅವ್ರಿಗೂ ಗೊತ್ತಾಗೈತೆ, ನಮಗೂ ಗೊತ್ತಾಗೈತೆ, ಅದನ್ನ ಎಷ್ಟಂತ ಮಾತಾಡ್ಕೊಂತ ಹೋಗೋದು ಅನ್ನುವಂಥ ವಿಚಾರವನ್ನ ಬಹಳಷ್ಟು ಚರ್ಚೆ ಮಾಡಿ ಜಿಲ್ಲಾಧ್ಯಕ್ಷರು ನಾಳೆ ಬೆಳಿಗ್ಗೆನ ನಿಮ್ ಮನೆಗೆ ಬರ್ತಾ ಇದ್ವಿ 8:30 ಗಂಟೆಗೆ. ನಿನಗೆ ಮಾಲೆ ಹಾಕಿ ನಾನು ಕರ್ಕೊಂಡು ಹೋಗ್ತೀನಿ, ನಾನು ಹಿಂದೆ ಬರಬೇಕು, ನಾ ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲಿ ಪ್ರಚಾರ ನಾಳೆ ಮಾಡಿ ನಾಡ್ದು ಮಾಡಿ ಬಹುತೇಕ ಬಂದ ಒಂದು ವಾರದೊಳಗಾಗಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಆ ಕಾರ್ಯಕ್ರಮದಲ್ಲಿ ನಿನ್ನನ್ನ ನಿಮ್ಮ ಎಲ್ಲ ಅಭಿಮಾನಿಗಳನ್ನು ಸೇರ್ಪಡೆ ಮಾಡಿ ಕಾಂಗ್ರೆಸ್ ಅನ್ನ ಗೆಲ್ಲಿಸೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಅವ್ರು ಬಹಳಷ್ಟು ವಿನಂತಿ ಮಾಡ್ಕೊಳ್ಳೋದ್ರಿಂದ ತಾವು ಕೂಡ ಇದಕ್ಕೆಲ್ಲ ಆಶೀರ್ವಾದ ಮಾಡಬೇಕು. ತಾವೆಲ್ಲ ಕೂಡ ಇದಕ್ಕೆ ಒಪ್ಪಿಗೆ ಕೊಡಬೇಕು ಅಂತೇಳಿ ತಮ್ಮ ಪಾದಗಳಿಗೆ ಬಿದ್ದು ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.